Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ತಪ್ಪಿಯೂ ಈ ವಸ್ತುಗಳನ್ನ ಯಾರಿಗೂ ನೀಡಬೇಡಿ, ಸುಖಮಯ ಜೀವನ ಹಾಳಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ, ತಪ್ಪಿಯೂ ನೀವು ಯಾರಿಗೂ ಕಬ್ಬಿಣದ ವಸ್ತುಗಳನ್ನ ನೀಡಬೇಡಿ. ಇದರಿಂದ ನೀವು ಕಷ್ಟಗಳನ್ನ ನಿಮ್ಮ ಮೇಲೆಯೇ ಎಳ್ಕೊಂಡಂತಾಗತ್ತೆ. ಅಥವಾ ಕಬ್ಬಿಣದ ವಸ್ತುಗಳನ್ನ ಇನ್ನೊಬ್ಬರಿಗೆ ತಗೊಳ್ಳೋದು ಕೂಡ ತಪ್ಪು. ಪಕ್ಕದ ಮನೆಯಲ್ಲಿ ಏನಾದ್ರೂ ಕೆಲಸ ನಡೀತಾ ಇರತ್ತೆ, ಅವರಿಗೆ ಅಗತ್ಯವಾಗಿ ಸುತ್ತಿಗೆಯ ಅವಶ್ಯಕತೆ ಬರುತ್ತೆ. ಅವರು ನಿಮ್ಮ ಬಳಿ ಬಂದು ಸುತ್ತಿಗೆ ಕೇಳ್ತಾರೆ. ಸುತ್ತಿಗೆ ತಾನೇ, ಅದರಿಂದ ಏನಾಗುತ್ತೆ ಅಂತ ನೀವು ಅನ್ಕೊಳ್ತೀರಿ. ಇದು ತಪ್ಪು. ಅದರಲ್ಲೂ ಶನಿವಾರದ ದಿನ ಕಬ್ಬಿಣದ ವಸ್ತುಗಳನ್ನ ಇತರರಿಗೆ ನೀಡೋದ್ರಿಂದ ನೀವು ದೊಡ್ಡ ಸಮಸ್ಯೆಯನ್ನ ಎದುರಿಸಬೇಕಾಗಿ ಬರುತ್ತೆ. ಕೆಲವೊಮ್ಮೆ ನಾವು ಯಾರಿಗಾದ್ರೂ ಕಬ್ಬಿಣದ ವಸ್ತುಗಳನ್ನ ಕೊಟ್ರೆ ಅದು ನಮ್ಮ ಬಳಿ ವಾಪಸ್ ಬರೋದೇ ಇಲ್ಲ. ಒಂದ್ ವೇಳೆ ವಾಪಸ್ ಬಂದ್ರೂ ಅದನ್ನ ತಗೊಂಡು ಹೋದವರು ಹಾಗೂ ನಿಮ್ಮ ನಡುವಿನ ಸಂಬಂಧ ಚೆನ್ನಾಗಿರೋದಿಲ್ಲ. ಅದರಲ್ಲೂ ಶನಿವಾರದ ದಿನ ಮನೆಯಿಂದ ಲೋಹದ ವಸ್ತುಗಳನ್ನ ತಗೊಂಡು ಹೋಗಿ ಇನ್ನೊಬ್ರಿಗೆ ಕೊಡೋದು ಅಂತಂದ್ರೆ ನಿಮ್ಮ ಮನೆಯ ಮಹಾಲಕ್ಷ್ಮಿಯನ್ನ ಇನ್ನೊಬ್ಬರಿಗೆ ಕೊಟ್ಟಂತೆ. ಹಾಗಾಗಿ ಅಪ್ಪಿ ತಪ್ಪಿಯೂ ಶನಿವಾರದ ದಿನ ಲೋಹದ ವಸ್ತುಗಳನ್ನ ಯಾರಿಗೂ ನೀಡಬೇಡಿ. ಅದು ಮೊಳೆಯಾದ್ರೂ ಸರಿ, ಕಬ್ಬಿಣದ ಪಾತ್ರೆಯಾದ್ರೂ ಸರಿ, ನೀಡುವ ತಪ್ಪನ್ನ ಮಾಡಿ ಬಡತನವನ್ನ ಆಹ್ವಾನಿಸಬೇಡಿ. ಆದ್ರೆ ಒಂದು ವೇಳೆ ನೀವು ಶನಿವಾರದ ದಿನ ಯಾವುದೇ ಶ್ರೀಮಂತರ ಮನೆ, ಹೋಟೆಲ್ ಅಥವಾ ಯಾವುದೇ ರಿಚ್ ಜಾಗಕ್ಕೆ ಹೋಗಿದ್ರೆ ಅಲ್ಲಿ ನಿಮಗೆ ಮೊಳೆ ಸಿಕ್ಕರೆ ಅಥವಾ ಕಬ್ಬಿಣದ ಯಾವುದೇ ಒಂದು ಪುಟ್ಟ ವಸ್ತು ಸಿಕ್ಕರೆ ಕೂಡ್ಲೇ ಅದನ್ನ ತಗೊಂಡ್ ಬನ್ನಿ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಜೀವನವೇ ಬದಲಾಗುತ್ತೆ. ನಿಮ್ಮ ಸಂಪತ್ತು, ಆಸ್ತಿ, ಅಂತಸ್ತು ಎಲ್ಲವೂ ವೃದ್ಧಿಯಾಗುತ್ತೆ.
ಹಾಗೇನೇ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ಎರಡನೇದಾಗಿ, ಅಪ್ಪಿತಪ್ಪಿಯೂ ಯಾರಿಗೂ ಬಟ್ಟೆಯನ್ನ ಉಡುಗೊರೆಯಾಗಿ ನೀಡಬೇಡಿ. ಹೌದು, ನೀವು ಇಷ್ಟಪಟ್ಟವ್ರಿಗೆ, ಗಂಡನಿಗೆ, ಗೆಳೆಯ ಗೆಳತಿಗೆ ಬಟ್ಟೆಯನ್ನ ಗಿಫ್ಟ್ ಆಗಿ ನೀಡೋದ್ರಿಂದ ನಿಮ್ಮ ನಡುವಿನ ಸಂಬಂಧಗಳು ಹಾಳಾಗುತ್ತವೆ. ಪ್ರೀತಿಸುವ ಹುಡುಗ ಹುಡುಗಿಗೆ ಬಟ್ಟೆಯನ್ನ ಉಡುಗೊರೆಯಾಗಿ ನೀಡಿದ್ರೆ ಅದರಿಂದ ಶೀಘ್ರದಲ್ಲಿ ಅವರ ಸಂಬಂಧಗಳು ಮುರಿದು ಬೀಳುತ್ತೆ. ಅಂದ್ರೆ ಬ್ರೇಕಪ್ ಆಗೋದು ಖಚಿತ. ಅದರಲ್ಲೂ ನೀಲಿ ಅಥವಾ ಕಪ್ಪು ಬಣ್ಣದ ಬಟ್ಟೆಯನ್ನ ಪ್ರೀತಿ ಪಾತ್ರರಿಗೆ ಯಾವತ್ತೂ ಗಿಫ್ಟ್ ಆಗಿ ನೀಡಬೇಡಿ. ಯಾಕಂದ್ರೆ ಈ ಎರಡೂ ಬಣ್ಣ ರಾಹುವಿಗೆ ಸಂಬಂಧಿಸಿದ್ದು. ನೀವು ಪ್ರೀತಿ ಪಾತ್ರರಿಗೆ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಯನ್ನ ಉಡುಗೊರೆಯಾಗಿ ನೀಡ್ತಾ ಇದ್ದೀರಿ ಅಂತಂದ್ರೆ ಅವರಿಗೆ ರಾಹುವನ್ನ ನೀಡ್ತಾ ಇದ್ದೀರಿ ಅಂತ ಅರ್ಥ. ಇದರಿಂದ ಆ ಜೋಡಿಯ ಮಧ್ಯದಲ್ಲಿ ಮನಸ್ತಾಪ, ಸಮಸ್ಯೆ, ಬ್ರೇಕಪ್ ಆಗೋದು ಖಚಿತ. ನಿಮಗೆ ನಿಮ್ಮವರಿಗೆ ಬಟ್ಟೆಯನ್ನು ನೀಡುವ ಮನಸ್ಸಿದ್ರೆ ಅವರಿಗೆ ಹಣವನ್ನ ನೀಡಿ, ನಿಮ್ಮ ಇಷ್ಟವಾದ ಬಟ್ಟೆಯನ್ನ ಖರೀದಿಸುವಂತೆ ಹೇಳಿ ಅಥವಾ ಅವರ ಜೊತೆ ಹೋಗಿ ಬಟ್ಟೆಯ ಆಯ್ಕೆ ಮಾಡಿ. ಆದ್ರೆ ಉಡುಗೊರೆಯಾಗಿ ಮಾತ್ರ ನೀಡಬೇಡಿ. ಮೂರನೇದಾಗಿ, ಚಪ್ಪಲಿ ಯಾರಿಗೂ ಉಡುಗೊರೆಯಾಗಿ ನೀಡಬೇಡಿ. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಯಾರಿಗೂ ಶೂ ಅಥವಾ ಚಪ್ಪಲಿಗಳನ್ನ ಉಡುಗೊರೆಯಾಗಿ ನೀಡಬಾರದು. ಈ ವಸ್ತುಗಳನ್ನ ಉಡುಗೊರೆಯಾಗಿ ನೀಡೋದು ಅತ್ಯಂತ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ? ನಾವು ಚಪ್ಪಲ್ ಖರೀದಿಸ್ತೀವಿ, ಆ ಸೈಜ್ ನಮಗೆ ಸರಿಯಾಗಿ ಹೊಂದಿಕೆ ಆಗ್ತಾ ಇಲ್ಲ ಅಂತ ಹೇಳಿ ಮನೇಲಿ ಇನ್ಯಾರಿಗೂ ಅದನ್ನ ನೀಡ್ತೀವಿ. ಅಥವಾ ಯಾರೋ ಉಡುಗೊರೆಯಾಗಿ ಶೂ ಅಥವಾ ಚಪ್ಪಲನ್ನ ಕೊಟ್ಟರು ಅದನ್ನ ನಾವು ಧರಿಸ್ತೀವಿ. ಆದ್ರೆ ಈ ವಸ್ತುಗಳನ್ನ ಉಡುಗೊರೆಯಾಗಿ ನೀಡೋದ್ರಿಂದ ನಿಮ್ಮ ಸಂಬಂಧವು ತೀವ್ರವಾಗಿ ಹಾನಿಗೊಳಗಾಗಬಹುದು. ಅಷ್ಟೇ ಅಲ್ಲ, ನಮ್ಮ ಚಪ್ಪಲ್ ನಮ್ಮ ಭಾಗ್ಯ ದೌರ್ಭಾಗ್ಯದ ಸಂಕೇತವಾಗಿದೆ. ಒಂದು ವೇಳೆ ನಿಮ್ಮ ಚಪ್ಪಲ್ನ ನೀವು ಯಾರಿಗಾದ್ರೂ ಕೊಟ್ರೆ ಅದು ನಿಮ್ಮ ಭಾಗ್ಯವನ್ನ ಅವರಿಗೆ ಕೊಟ್ಟಂತೆ. ಅಥವಾ ಒಂದು ವೇಳೆ ಇನ್ನೊಬ್ಬರ ಚಪ್ಪಲನ್ನ ನೀವು ಧರಿಸಿದ್ದೀರಿ ಅಂತಂದ್ರೆ ಅವರ ಜೀವನದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳು ನಿಮ್ಮನ್ನ ಆವರಿಸೋದಕ್ಕೆ ಶುರು ಮಾಡುತ್ತೆ. ಇದರಿಂದ ನಿಮ್ಮ ಜೀವನ ಹಾಳಾಗೋದು ಖಚಿತ. ಆದ್ರೆ ಚಪ್ಪಲ್ ದಾನವಾಗಿ ನೀಡಬಹುದು. ಆದ್ರೆ ಮನೆಯಲ್ಲಿ ಯಾವತ್ತೂ ಯಾರಿಗೂ ಚಪ್ಪಲ್ ನೀಡಬೇಡಿ. ಅಥವಾ ನೀವು ಜಾತ್ರೆ, ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಿಮ್ಮ ಚಪ್ಪಲ್ ಕಳೆದು ಹೋದ್ರೆ ಇನ್ನೊಬ್ಬರ ಚಪ್ಪಲನ್ನ ಧರಿಸಬೇಡಿ. ನೀವು ಹೀಗೆ ಮಾಡೋದ್ರಿಂದ ಶೀಘ್ರದಲ್ಲಿ ನಿಮಗೆ ಆಘಾತ ಅಥವಾ ಕಾಲು ಕೈ ಫ್ರಾಕ್ಚರ್ ಆಗುವಂತಹ ಸಾಧ್ಯತೆ ಇರುತ್ತೆ, ನೆನಪಲ್ಲಿರ್ಲಿ.
ಇದಲ್ಲದೆ ಉಪ್ಪನ್ನು ಕೂಡ ಇತರರಿಗೆ ನೀಡಲೇಬಾರದು. ಹಾಗಂತ ಯಾರಾದ್ರೂ ಕೇಳಿದ್ರೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಒಂದು ವೇಳೆ ನಿಮ್ಮ ಸಂಬಂಧಿಕರು, ಸ್ನೇಹಿತರು ಅಥವಾ ನೆರೆಹೊರೆಯವರು ನಿಮ್ಮ ಬಳಿ ಉಪ್ಪನ್ನ ಕೇಳಿದ್ರೆ ನೀವು ಒಂದು ತಟ್ಟೆಯಲ್ಲಿ ಉಪ್ಪನ್ನ ಹಾಕಿ ಅದನ್ನ ಅವರ ಎದುರಿಗಿಟ್ಟು ತೆಗೊಳ್ಳೋದಕ್ಕೆ ಹೇಳಿ. ಆದ್ರೆ ಅಪ್ಪಿತಪ್ಪಿಯೂ ಇನ್ನೊಬ್ಬರ ಕೈಯಲ್ಲಿ ಉಪ್ಪಿನ ತಟ್ಟೆಯನ್ನ ನೀಡಬೇಡಿ. ಇದರಿಂದ ನಿಮ್ಮ ಮನೆಯ ಲಕ್ಷ್ಮೀದೇವಿ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗುವ ಸಾಧ್ಯತೆ ಇರುತ್ತೆ. ಇದರಿಂದ ಸಂಬಂಧ ಕೂಡ ಹಾಳಾಗುತ್ತೆ. ಇಬ್ಬರ ನಡುವೆ ಜಗಳ ಕೂಡ ಉಂಟಾಗುತ್ತೆ. ಮನೆಯೊಳಗೂ ಕೂಡ ಯಾರ ಕೈಗೂ ಉಪ್ಪನ್ನ ನೀಡಬೇಡಿ. ಮನೆಯೊಳಗೆ ನೀವು ನೀಡಲೇಬಾರದ ಮತ್ತೊಂದು ವಸ್ತು ಅಂತಂದ್ರೆ ಅದು ಮೆಣಸು. ಹೌದು, ಹಸಿರು ಮೆಣಸು ಬುಧನ ಸಂಕೇತ, ಕೆಂಪು ಮೆಣಸು ಮಂಗಳನ, ಸೂರ್ಯನ ಸಂಕೇತ. ಒಂದು ವೇಳೆ ನೀವು ಯಾರಿಗಾದ್ರೂ ಕೆಂಪು ಅಥವಾ ಹಸಿರು ಮೆಣಸು ನೀಡಿದ್ರೆ ಬುಧ, ಮಂಗಳ, ಸೂರ್ಯ ದುರ್ಬಲವಾಗುತ್ತೆ. ಹಾಗಾಗಿ ಯಾರಾದ್ರೂ ಮೆಣಸು ಕೇಳಿದ್ರೆ ಇಲ್ಲ ಅಂದ್ಬಿಡಿ, ಅವ್ರಿಗೆ ಕೊಡೋದೇ ಬೇಡ. ಕೊಟ್ರೆ ಸಂಬಂಧದಲ್ಲೂ ಖಾರ ಹೆಚ್ಚಾಗುತ್ತೆ, ಅಂದ್ರೆ ಸಂಬಂಧ ಹಾಳಾಗುತ್ತೆ. ಒಂದ್ ವೇಳೆ ಯಾರಿಗಾದ್ರೂ ತುಂಬಾನೇ ಅಗತ್ಯವಾಗಿ ಮೆಣಸು ಬೇಕು ಅಂತಾದ್ರೆ ಮೆಣಸಿನ ಡಬ್ಬವನ್ನ ಹಿಡಿದು ಅವರ ಬಳಿಯೇ ಮೆಣಸು ತಗೊಳ್ಳುವಂತೆ ಹೇಳಿ. ಆದ್ರೆ ಮೆಣಸನ್ನ ನೀಡದೇ ಇರೋದು ತುಂಬಾ ಒಳ್ಳೇದು. ನೀವು ನೆನ್ಪಲ್ಲಿಟ್ಕೊಳ್ಬೇಕಾದ ಮತ್ತೊಂದು ವಿಷಯ ಏನು ಅಂತಂದ್ರೆ, ನೀವು ಯಾರಿಗೂ ವಾಚ್ ಗಿಫ್ಟ್ ಆಗಿ ನೀಡಬಾರ್ದು. ವಾಚ್ ಅನ್ನೋದು ಸಮಯವನ್ನ ಸೂಚಿಸತ್ತೆ. ಇದು ನಮ್ಮ ಶುಭ ಮತ್ತು ಅಶುಭ ಫಲವನ್ನ ಸೂಚಿಸತ್ತೆ. ನಮ್ಮ ಜೀವನವನ್ನ ಮುಂದಕ್ಕೆ ಅಥವಾ ಹಿಂದಕ್ಕೆ ತೆಗೆದುಕೊಂಡು ಹೋಗುವ ಶಕ್ತಿಯೂ ಕೂಡ ಈ ವಾಚ್ಗಿರುತ್ತೆ. ಹಾಗಾಗಿ ಯಾರಿಗೂ ವಾಚ್ ಗಿಫ್ಟ್ ಮಾಡಬೇಡಿ. ಅದರಲ್ಲೂ ನಿಮ್ಮ ಪತ್ನಿ, ಪತಿ ಅಥವಾ ಪ್ರೇಮಿಗೆ ವಾಚ್ ಯಾವತ್ತೂ ಉಡುಗೊರೆಯಾಗಿ ನೀಡಬೇಡಿ. ಇನ್ನು ನಿಮ್ಮ ವಾಚ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಅಥವಾ ವಾಚ್ ನಿಮ್ಗೆ ಬೇಡ ಅಂತ ಹೇಳಿ ಬೇರೆಯವ್ರಿಗೆ ನೀಡಬೇಡಿ. ಯಾಕಂದ್ರೆ ನಿಮ್ಮ ಸಮಯ ಉತ್ತಮವಾಗಿದ್ದು ಆ ಸಮಯದಲ್ಲಿ ನೀವು ವಾಚ್ ಇನ್ನೊಬ್ರಿಗೆ ನೀಡಿದ್ರೆ ನಿಮ್ಮ ಉತ್ತಮ ಸಮಯ ಅವರ ಪಾಲಾಗುತ್ತೆ. ನೆನ್ಪಲ್ಲಿರ್ಲಿ. ವೀಕ್ಷಕರೇ, ನೋಡಿದ್ರಲ್ವಾ? ತಪ್ಪಿಯೂ ಈ ವಸ್ತುಗಳನ್ನ ಯಾರಿಗೂ ನೀಡಬೇಡಿ, ಸುಖಮಯ ಜೀವನ ಹಾಳಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.